ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಲತಾ ಶೇಖರ್. ಇವಾಗ ಮುದ್ರಾಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಎಷ್ಟು ವಂಡರ್ಫುಲ್ಲಾಗಿ ಮುದ್ರಾಗಳ ಕಾಂಬಿನೇಷನ್ ವರ್ಕ್ ಆಗುತ್ತೆ. ಬರೀ ಆರೋಗ್ಯ ಸಮಸ್ಯೆಗೆ ಅಷ್ಟೇ ಅಲ್ಲ, ನಮಗೆ ಏನು ಬೇಕು ಪ್ರತಿಯೊಂದು ಸಿಗೋದು ಕೂಡ ಈ ಮುದ್ರಾಗಳ ಕಾಂಬಿನೇಷನ್ ಅಷ್ಟು ಒಂದು ನಿಮ್ಮ ಜೀವನನೇ ಚೇಂಜ್ ಆಗೋ ಥರ, ಅಂದರೆ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಿಂದೆ ಋಷಿಮುನಿಗಳನ್ನು ನೀವು ನೋಡಿರ್ಬೋದು, ಈಗಲೂ ಕೂಡ ಇದ್ದಾರೆ ಕೆಲವೊಂದು ಗುಹೆಗಳಲ್ಲಿ, ಹಿಮಾಲಯದಲ್ಲಿ ಎಲ್ಲ ನಾನ್ನೂರು ವರ್ಷ ಐನೂರು ವರ್ಷ ಬದುಕಿದ್ದಾರೆ. ನೀವೇನು ಅಂದ್ಕೊಂಡಿದ್ದೀರಿ, ಏನೋ ಆಹಾರ ತಿಂದು ನಮ್ಮ ಎನರ್ಜಿನ ಹೆಚ್ಚು ಮಾಡ್ಕೊಳ್ಳೋದು ಅಂತಲ್ವಾ? ಖಂಡಿತ ಆ ಥರ ಅಲ್ಲ. ಅವರಿಗೆ ಆ ಸೀಕ್ರೆಟ್ ಗೊತ್ತಿತ್ತು, ಸೀಕ್ರೆಟ್ ಆಫ್ ಮುದ್ರಾಸ್ ಅಥವಾ ಪ್ರಾಣಾಯಾಮ, ಬಂಧ, ಕ್ರಿಯಾಗಳು, ಅದರಿಂದ ಅವರಿಗೆ ಆ ಎನರ್ಜಿ ಅಷ್ಟು ಹೈ ಆಗ್ತಾ ಇತ್ತು. ಸೊ ಹಾಗಾಗಿ ಯಾವ ಥರ ಅಂದರೆ ಒಂದು ಆತ್ಮ ಬೇರೆ ದೇಹಕ್ಕೆ ಹೋಗಿ ಅಲ್ಲಿ ಚೇಂಜ್ ಆಗಿ ಈಗ ಬೇರೆ ರೂಪ ತಾಳೋದು ಅಂತ ಎಲ್ಲ ಹೇಳಲ್ವಾ, ಆ ಥರ ಇದೆಲ್ಲ ಸತ್ಯ. ಸೊ ನಾವೀಗ ಅದೊಂದು ಕತೆ ಥರ ಕೇಳ್ತೀವಿ, ಬಟ್ ಅದು ಇವಾಗಲೂ ನಡೆಯುತ್ತೆ. ಯಾಕೆಂದರೆ ಆ ಸೀಕ್ರೆಟ್ ಅವರಿಗೆ ಗೊತ್ತಿತ್ತು. ಅಟ್ಲೀಸ್ಟ್ ನಮಗೆ ಇಲ್ಲಿ ನಮಗೇನು ಬೇಕು, ಏನೋ ಒಬ್ಬೊಬ್ಬರಿಗೆ ಒಂದೊಂದು ಥರ, ಅಂದರೆ ಆರೋಗ್ಯಕ್ಕಿಂತನೂ ಮುಖ್ಯ ಜನ ಏನು ಕೇಳ್ತಾರೆ, ನಮಗೊಂದು ಆಕರ್ಷಣೆ ಚೆನ್ನಾಗಾಗಿ ಇರ್ಲಿಕ್ಕೆ ಒಂಥರ ಮಂತ್ರ ಬೇಕು, ಅಥವಾ ಮುದ್ರಾಗಳ ಬೇಕು, ಅಥವಾ ಹಣ ಮಾಡಲಿಕ್ಕೂ ಕೂಡ ಈ ರೀತಿ ಕಾಂಬಿನೇಷನ್ಸ್ ಬೇಕು ಅಂತ. ಅದು ನಿಜವಾಗ್ಲೂ ಸಿಗುತ್ತೆ. ಹೇಗೆ ಅಂತಂದರೆ ನಿಮ್ಮ ಮೈಂಡ್, ಸಬ್ಕಾನ್ಷಿಯಸ್ ಮೈಂಡ್ದು ಪವರ್ ನಮಗೆ ಗೊತ್ತಿಲ್ಲ. ಅದು ಎಷ್ಟು ಪವರ್ ಇರುತ್ತೆ ಅಂದರೆ ನಿಮಗೆ ಜೀವನದಲ್ಲಿ ಏನು ಬೇಕು ಎಲ್ಲದೂ ಸಿಗೋ ಅಷ್ಟು ಪವರ್ ಅದಿರುತ್ತೆ. ಬಟ್ ನಿಮ್ಗೆ ಅದರಲ್ಲಿ ಕನೆಕ್ಟ್ ಆಗಲಿಕ್ಕೆ ಗೊತ್ತಿರಬೇಕು. ಸೊ ಇದಕ್ಕೆ ಸಹಾಯ ಮಾಡುವಂಥದ್ದು ಮುದ್ರಾಗಳ ಕಾಂಬಿನೇಷನ್. ಇವತ್ತು ಒಂದು ವಂಡರ್ಫುಲ್ ಮುದ್ರಾ ಹೇಳ್ಕೊಡ್ತೀನಿ. ಆವಾಹನ ಮುದ್ರಾ ಅಂತ ಹೇಳ್ತಾರೆ ಅದಕ್ಕೆ, ಆಕರ್ಷಣಾ ಮುದ್ರಾ ಅಂತ. ಸೊ ಇದನ್ನ ನೀವು ಪ್ರತಿನಿತ್ಯ ಒಂದು ಐದು ನಿಮಿಷ ಬೆಳಿಗ್ಗೆ, ಐದು ನಿಮಿಷ ರಾತ್ರಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರಬೇಕು. ಮಾಡ್ತಾ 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 ನಿಮ್ಮಲ್ಲಿ ಏನು ಚೇಂಜಸ್ ಆಗುತ್ತೆ, ನಿಮ್ಗೆ ಯಾವ ಥರ ಇಂಟ್ಯೂಷನ್ ಡೆವಲಪ್ ಆಗುತ್ತೆ, ನಾನು ಏನು ಮಾ ಎಷ್ಟು ಜನ ನಿಮಗೆ ಅಂದರೆ ಒಳ್ಳೆಯದು ಆಕರ್ಷಣೆ ಆಗ್ತಾ ಹೋಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡ್ತಾ ಬನ್ನಿ. ಆಮೇಲೆ ನೀವು ನನಗೆ ಫೀಡ್ಬ್ಯಾಕ್ ಕೊಡ್ಬೋದು, ಓಕೆನಾ? ಸೊ ಈಗ ನಮ್ಮ ಕೈಗಳಲ್ಲಿ ಈ ಬೆರಳುಗಳು ತತ್ವಗಳನ್ನು ಸೂಚಿಸುತ್ತೆ. ಹೆಬ್ಬೆರಳು ಅಗ್ನಿತತ್ವ, ತೋರು ಬೆರಳು ವಾಯು, ಮಧ್ಯದ ಬೆರಳು ಆಕಾಶ, ಉಂಗುರದ ಬೆರಳು ಪೃಥ್ವಿ, ಕಿರುಬೆರಳು ಜಲತತ್ವ ಸೂಚನೆ ಮಾಡುತ್ತೆ. ನಮ್ಮ ಹೆಬ್ಬೆರಳು ಇದೆಯಲ್ವಾ, ಅಗ್ನಿತತ್ವದ ಹೆಬ್ಬೆರಳನ್ನ ಜಲತತ್ವದ ಕಿರುಬೆರಳ ತುದಿ ಅಂದರೆ ಮೂಲ ಅಂತಾರೆ, ಬೇಸ್, ಇಲ್ಲಿಗೆ ಇಟ್ಕೋಬೇಕು. ಹೀಗೆ ಎರಡು ಕೈಗಳನ್ನು ಈ ರೀತಿ ಮಡಿಸಿ ಇಟ್ಕೋಬೇಕು. ಹೆಬ್ಬೆರಳನ್ನ ಮಡಿಸ್ಬಿಟ್ಟು ಕಿರುಬೆರಳಿನ ಲಾಸ್ಟ್ ಲೈನ್ ಇದೆಯಲ್ಲ ಅಲ್ಲಿ ಇಟ್ಕೊಳ್ಳುವಂಥದ್ದು. ಅದಾದ ನಂತರ ಈ ಎಲ್ಲ ಲೈನ್ಗಳು ಎರಡು ಕೈಯಲ್ಲಿ ಜೋಡಿಸಿದಾಗ ಅದೇ ಲೈನಿಗೆ ಬರಬೇಕು. ಆ ಥರ ನೀಟಾಗಿ ಹೀಗೆ ಇಟ್ಕೋಬೇಕು. ಹೀಗೆ ಹೀಗಿಟ್ಕೊಂಡು ಸುಮ್ಮನೆ ಕೂತ್ಕೊಂಡಿರಿ. ಜಸ್ಟ್ ನೀವು ಏನನ್ನು ಯೋಚನೆ ಅಥವಾ ಏನೂ ಮಾಡೋದು ಬೇಡ, ಜಸ್ಟ್ ಹಿಂಗೆ ಕೂತ್ಕೊಂಡಿರಿ. ಫಸ್ಟ್ ಬರೀ ಅಬ್ಸರ್ವ್ ಮಾಡಿ, ನಿಮ್ಮ ಮೈಂಡ್ ಯಾವ ಥರ ಚೇಂಜ್ ಆಗ್ತಿದೆಯಾ, ಬಾಡಿ ಲೈಟ್ ಆಗ್ತಾ ಇದೆಯಾ, ಏನಾಗ್ತಿದೆ ಅಂತ ಜಸ್ಟ್ ಅಬ್ಸರ್ವ್ ಮಾಡಿ. ಯಾವುದ್ರ ಕಡೆ ಈವನ್ ನಿಮ್ಮ ಉಸಿರಾಟದ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಯಾವ ಥರ ಒಂದೊಂದು ದಿನ ನಿಮಗೆ ಇಂಟ್ಯೂಷನ್ ಡೆವಲಪ್ ಆಗುತ್ತಾ ಅಥವಾ ಏನು ಮಾಡಬೇಕು ಅಂತ ಗೊತ್ತಾಗುತ್ತಾ, ಯಾವ್ಯಾವ ಥರ ಆಕರ್ಷಣೆ ಅಂದರೆ ಒಳ್ಳೆ ಒಳ್ಳೆ ವ್ಯಕ್ತಿಗಳು ನಿಮ್ಮ ಒಂದು ಜೀವನದಲ್ಲಿ ಬರ್ತಾರ, ಏನಾಗುತ್ತೆ ಅನ್ನೋದು ಇದನ್ನು ಜಸ್ಟ್ ಅಬ್ಸರ್ವ್ ಮಾಡಿ. ಇನ್ನೊಮ್ಮೆ ಹೇಳ್ತೀನಿ. ಸೊ ಹೀಗೆ ಹೆಬ್ಬೆರಳನ್ನು ಈ ಲಾಸ್ಟ್ ಲೈನ್ ಇದೆಯಲ್ಲ ಇಲ್ಲಿಗೆ ಇಟ್ಕೋಬೇಕು ಹೀಗೆ. ಆಮೇಲೆ ಈ ಎರಡು ಈ ಲೈನು ಈ ಲೈನ್ ಎಲ್ಲ ಜೋಡಣೆ ಕರೆಕ್ಟಾಗಿರಬೇಕು. ಹೀಗೆ ಕ್ಲೀನಾಗಿ ಹೀಗಿಟ್ಟು ನೀವು ಹೀಗೆ ಕೈ ಕೆಳಗಡೆ ಕೂಡ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಈ ರೀತಿ ಫ್ರೀಯಾಗಿ ಕೂಡ ಕೂತ್ಕೋಬೋದು. ಐದರಿಂದ ಹತ್ತು ನಿಮಿಷದವರೆಗೆ ಬೆಳಿಗ್ಗೆ ಮತ್ತು ಸಂಜೆ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಮುದ್ರಾ ಪ್ರಾಕ್ಟೀಸ್ ಮಾಡಲಿಕ್ಕೆ ಯಾವುದೇ ರೂಲು ರೆಗ್ಯುಲೇಷನ್ ಇರೋದಿಲ್ಲ. ಯಾವಾಗ ನಿಮ್ಮ ಕೈ ಫ್ರೀ ಇರುತ್ತೆ ಅಂಥ ಟೈಮಲ್ಲಿ ನೀವು ಮಾಡ್ಬೋದು. ಊಟ ಆದ ನಂತರ ಇಮಿಡಿಯೇಟಾಗಿ ಮಾತ್ರ ಬೇಡ, ಒಂದು ಅರ್ಧ ಗಂಟೆ. ಯಾಕಂದರೆ ನಮ್ಮ ಡೈಜೆಷನ್ ಪ್ರೋಸೆಸ್ಗೆ ಎಲ್ಲ ದೇಹದ ಅಂಗಾಂಗಗಳು ಕೆಲಸ ಮಾಡ್ತಾ ಇರುತ್ತಲ್ವ, ಅದಕ್ಕೋಸ್ಕರ. ಆಮೇಲೆ ನೀವು ಯಾವಾಗ ಬೇಕಾದರೂ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೋದು. ಈ ರೀತಿ ಮಾಡಿಬಿಟ್ಟು ನನಗೆ ರಿಸಲ್ಟ್ ಹೇಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.